ದೇವಸ್ಥಾನ ಮತ್ತು ಬೇಡಿಕೆ. ದೇವಸ್ಥಾನಕ್ಕೆ ಹೋಗುವುದು ಬಹಳಷ್ಟು ಜನರಿಗೆ ಇಷ್ಟವಾಗುತ್ತದೆ. ಅಲ್ಲಿನ ತೀರ್ಥ ಪ್ರಸಾದಗಳು ಮತ್ತು ಕೂಡ ಇಷ್ಟ. ಯಾಕಂತ ಪ್ರಶ್ನೆ ಹಾಕಿಕೊಂಡಾಗ ಉತ್ತರ ಎಲ್ಲರದು ಒಂದೇ ತರಹದ್ದು ಇರುವುದಿಲ್ಲ. ಅವರವರ ಭಾವಕ್ಕೆ ಅವರವರ ಭಕುತಿ. ದೇವಸ್ಥಾನಕ್ಕೆ ಹೋಗುವುದು ಅಂದರೆ ದೇವರ ಹತ್ತಿರ ನಮ್ಮ ಕೊರತೆ ಇರಿಸಿ ಸುಖ ಸುರಿಸು ಎಂಬ ಕೋರಿಕೆ ಇಟ್ಟುಕೊಂಡೇ ನಾವಲ್ಲಿಗೆ ಹೋಗಿರುತ್ತೇವೆ. ನಮ್ಮ ನಡೆ ನುಡಿ ಸರಿ ಇದ್ದು ಧರ್ಮದ ನೆಲೆಗಟ್ಟು ಇದ್ದರೆ ನಾವು ದೇವರನ್ನು ಬೇಡುವ ಅಗತ್ಯವಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬರುವುದು ಬೇಡವೆಂದಂತಲ್ಲ, ಖಂಡಿತ ಹೋಗೋಣ. ಅಲ್ಲಿ ಶುದ್ಧ ಮನದಿಂದ ದೇವರಿಗೆ ನಮಿಸುತ್ತಾ, ಇಷ್ಟೊಂದು ನನಗೆ ಸುಖ ನೀಡಿದ ನಿನಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಕಡಿಮೆ ಎಂದು ಪ್ರಾಂಜಲ ಮನದಿಂದ ಆರ್ಥ ಭಾವದಿಂದ ಹೇಳುತ್ತಾ ನಮಿಸಿ ಅಲ್ಲಿನ ತೀರ್ಥ ಪ್ರಸಾದ ತೆಗೆದುಕೊಂಡು ಮನೆಗೆ ಹಿಂದಿರುಗೋಣ. ಎಂಥ ಅನುಭೂತಿ ಆಗ ನಮಗೆ, ಅದು ಹೇಳಲು ಬರುವುದಲ್ಲ. ಆನಂದವನ್ನು ಗುಟುಕು ಗುಟುಕಾಗಿ ಕುಡಿದ ಅನುಭವ, ಅನಿರ್ವಚನೀಯ ಅನುಭವ. ಭಗವಂತನಿಗೆ ನಮ್ಮ ಬೇಡಿಕೆಗಳನ್ನು ಹೇಳುವುದೇಕೆ? ಜಗದ್ರಕ್ಷಕನಿಗೆ ತಿಳಿಯದೆ? ಆದರೆ ನಾವು ಈ ಅನುಭೂತಿಗೆ ಮುಖ ಮಾಡಿಕೊಳ್ಳುವುದು ಕಡಿಮೆಯೇ. ನಮ್ಮ ಕೊರತೆಗಳ ಹೊರತೆಯಲ್ಲಿ ಮುಳುಗೇಳುತ್ತಾ ನಮಸ್ಕರಿಸಿ ಮತ್ತೂ ಕೂಡ ಗೊಂದಲದ ಗೂಡಾಗಿ ಮರಳುತ್ತೇವೆ. ಹಾಗಾದರೆ ದೇವಸ್ಥಾನಕ್ಕೆ ಹೋಗುವುದು ಏಕೆ? ದೇವಸ್ಥಾನದಲ್ಲಿ ಧನಾತ್ಮಕ ತರಂಗಗಳು ಹರಡಿರುತ್ತವೆ. ಯಾಕೆಂದರೆ ಅಲ್ಲಿಗೆ ಬಂದಿರುವ ಯಾರೂ ಕೂಡ ಕೆಟ್ಟ ವಿಚಾರಗಳನ್ನು ದೂರ ಸರಿಸಿ ಸಾತ್ವಿಕ ಭಾವದಲ್ಲಿ ಇರುತ್ತಾರೆ. ಇದರಿಂದ ಸಹಜವಾಗಿ ಅಲ್ಲಿ ಧನಾತ್ಮಕತೆ ನಮಗೆ ಶಕ್ತಿ ನೀಡುವುದು. ಮುಂದೆ ಮಾಡುವ ಸಕರ್ಮಗಳಿಗೆ ಈ ಶಕ್ತಿ ನಮಗೆ ಅಸ್ತ್ರವಾಗುವುದು. ಈ ನಂಬಿಕೆ ನಮ್ಮಲ್ಲಿ ಇದ್ದರೆ ಖಂಡಿತ ನಾವು ಜೀವನದಲ್ಲಿ ಎದೆಗುಂದದೆ ಮುನ್ನುಗ್ಗಲು ಸಾಧ್ಯವಾಗುವುದು. ದೈವಿ ಕೃಪೆ ಸದಾ ನಮ್ಮ ಮೇಲೆ ಇದ್ದೇ ಇರುವುದು ಎಂಬುದರ ಮೇಲೆ ನಂಬಿಕೆ ಇಡೋಣ, ಮುಂದೆ ಸಾಗೋಣ. ನಮಸ್ಕಾರ.